PatraPushpa. ಹೃದಯದ ಸತ್ಯ ಪ್ರೀತಿ ಒಬ್ಬ ಪ್ರಿಯತಮನ ಜೊತೆ ಇರಲಿ, ಆಗ ಮಾಯೆ ಎಂದೂ ಡಿಸ್ಟರ್ಬ್ ಮಾಡುವುದಿಲ್ಲ. ನೆನಪಿನ ಪತ್ರ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾಣಪ್ರಿಯ ಅವ್ಯಕ್ತ ಬಾಬಾರವರ ಅತಿ ಸ್ನೇಹಿ ಸದಾ ಪ್ರೀತಿ ಬುದ್ಧಿ ಆಗಿ ಒಬ್ಬರ ಲಗನ್ನಲ್ಲಿ ಮಗ್ನರಾಗಿರುವಂತಹ ಸತ್ಯ ಸತ್ಯ ಪ್ರಿಯತಮೇರೆ, ಪ್ರತಿಯೊಂದು ಸಂಕಲ್ಪ ಮಾತು ಕರ್ಮದಲ್ಲಿ ಶ್ರೀಮತವನ್ನು ಪಾಲನೆ ಮಾಡುವಂತಹ ವಿಜಯಿ ಆತ್ಮಗಳೇ, ನಿಮಿತ್ತ ಟೀಚರ್ ಸಹೋದರಿಯರೇ ಹಾಗೂ ದೇಶ ವಿದೇಶದ ಸರ್ವ ಬ್ರಾಹ್ಮಣ ಕುಲಭೂಷಣ ಸಹೋದರ ಸಹೋದರಿಯರೇ, ಈಶ್ವರಿಯ ಸ್ನೇಹ ಸಂಪನ್ನ ಮಧುರ ನೆನಪನ್ನು ಸ್ವೀಕಾರ ಮಾಡಿ. ನಂತರದ ಸಮಾಚಾರ. ಆಗಸ್ಟ್ ತಿಂಗಳಿನಲ್ಲಿ ನಮ್ಮೆಲ್ಲರ ಅತಿ ಸ್ನೇಹಿ ಪರಮಾತ್ಮ ಪ್ರೀತಿಯನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡಿರುವಂತಹ ಸತ್ಯ ಸತ್ಯ ಮನೋಹರ ಮಧುರ ದಾದಿ ಪ್ರಕಾಶಮಣಿಜಿ ಅವರ ಸ್ಮೃತಿ ತಿಂಗಳಾಗಿದೆ. ಅವರು ಹೇಗೆ ಪ್ರೀತಿ ಬುದ್ಧಿ ಆಗಿ ಸದಾ ಒಂದು ಬಲ ಒಂದು ಭರವಸೆಯಿಂದ ನಿರ್ಭಯ ಹಾಗೂ ಶಕ್ತಿ ಸ್ವರೂಪನಾಗಿ ಪ್ರತಿಯೊಂದು ಅಸಂಭವವನ್ನು ಸಂಭವ ಮಾಡಿ ನಂಬರ್ ಒನ್ ವಿಜಯಿಯಾದರು, ವಿಜಯಮಾಲೆಯ ಮಣಿ ಆದರು. ಇಂತಹ ಮಧುರ ದಾದೀಜಿ ಅವರ ಸ್ಮೃತಿ ತಿಂಗಳಿನಲ್ಲಿಯೇ ರಕ್ಷಾಬಂಧನ ಹಾಗೂ ಜನ್ಮಾಷ್ಟಮಿಯ ಪಾವನ ಹಬ್ಬವಿದೆ. ಮಧುರ ಬಾಪ್ದಾದ ಅವರು ನಾವೆಲ್ಲ ಮಕ್ಕಳಿಗೂ ಪ್ರತಿಜ್ಞೆಯ ಇಂತಹ ರಾಖಿಯನ್ನು ಕಟ್ಟಿದ್ದಾರೆ, ಯಾವುದರಿಂದ ನಾವು ಸ್ವಯಂ ಮಾಯೆಯ ಮೇಲೆ ವಿಜಯಿ ಆಗಿದ್ದೇವೆ ಹಾಗೂ ನಮ್ಮ ಯೋಗದ ಶಕ್ತಿಯಿಂದ ಪ್ರಕೃತಿ ಸಹಿತ ಇಡೀ ವಿಶ್ವವನ್ನೇ ಪಾವನವನ್ನಾಗಿ ಮಾಡಿಬಿಡುತ್ತೇವೆ. ರಾಖಿಯ ಈ ಮಧುರ ಬಂಧನ ನಮ್ಮನ್ನು ಬಂಧನ ಮುಕ್ತರನ್ನಾಗಿ, ಜೀವನ ಮುಕ್ತರನ್ನಾಗಿ ಮಾಡಿಬಿಡುತ್ತದೆ. ಆದ್ದರಿಂದ ರಕ್ಷಾಬಂಧನದ ನಂತರ ವೈಕುಂಠನಾಥ ಶ್ರೀಕೃಷ್ಣನ ಜನ್ಮೋತ್ಸವ ಜನ್ಮಾಷ್ಟಮಿಯ ರೂಪದಲ್ಲಿ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಈ ಎರಡು ನೆನಪಾರ್ಥ ಹಬ್ಬಗಳು ವಿಶೇಷ ಪವಿತ್ರ ಭವ, ಯೋಗಿ ಭವ ಇದರ ಶುಭ ಸಂದೇಶ ಕೊಡುತ್ತದೆ. ಇಂತಹ ಪಾವನ ಹಬ್ಬದ ನಿಮ್ಮೆಲ್ಲರಿಗೂ ಬಹಳ ಬಹಳ ಶುಭಕಾಮನೆಗಳು, ಶುಭಾಶಯಗಳು. ಬಾಬಾರವರು ಹೇಳುತ್ತಾರೆ, ಮಕ್ಕಳೇ, ಈ ಸಂಗಮ ಯುಗ ಖುಷಿಯ ಯುಗವಾಗಿದೆ.
ಏಕೆಂದರೆ ಈ ಸಮಯ ಈ ದುಃಖಧಾಮಕ್ಕೆ ಅರ್ಧ ಕಲ್ಪಕ್ಕಾಗಿ ಬೀಳ್ಕೊಡುಗೆ ಸಿಗುತ್ತದೆ ಎಂದು ಆತ್ಮದ ಕನೆಕ್ಷನ್ ತಮ್ಮ ತಂದೆ ಪರಮಾತ್ಮನೊಂದಿಗೆ ಜೋಡಣೆಯಾಗುತ್ತದೆ. ಖುಷಿಯ ವಾದ್ಯಗಳು ಮೊಳಗುತ್ತದೆ. ಈ ಖುಷಿಯ ಡ್ಯಾನ್ಸ್ ನ್ಯಾಚುರಲ್ ಡ್ಯಾನ್ಸ್ ಆಗಿದೆ. ಇದು ನಡೆದಾಡುತ್ತಾ ಓಡಾಡುತ್ತಾ ಪ್ರತಿಯೊಂದು ಕರ್ಮ ಮಾಡುತ್ತಾ ನಡೆಯುತ್ತಿರುತ್ತದೆ. ಈಗ ವಿಜಯಿ ಆಗುವ ಹಾಗೂ ವಿಜಯಿಯನ್ನಾಗಿ ಮಾಡುವ ಸಮಯವಾಗಿದೆ. ಆದ್ದರಿಂದ ಯಾವುದೇ ಬಲಹೀನತೆಯ ಮಾತುಗಳನ್ನು ಜಾಸ್ತಿ ಯೋಚಿಸಬಾರದು ಹಾಗೂ ವರ್ಣನೆ ಮಾಡಬಾರದು. ಯಾವಾಗ ಸ್ವಯಂ ಸರ್ವಶಕ್ತಿವಂತ ತಂದೆ ಜೊತೆಯಲ್ಲಿ ಇದ್ದಾರೆ ಎಂದರೆ ಅವಶ್ಯವಾಗಿ ಗುರಿಯನ್ನು ತಲುಪುತ್ತೇವೆ. ಒಂದು ವೇಳೆ ಯಾರಾದರೂ ಬಲಹೀನರಾಗಿದ್ದರೆ ಹಾಗೂ ಅವರ ಜೊತೆಯಲ್ಲಿ ಬಲಶಾಲಿ ಜೊತೆಗಾರ ಇದ್ದರೆ ಅವರು ಸಹಜವಾಗಿ ಪಾರಾಗಿ ಬಿಡುತ್ತಾರೆ. ಯಾವಾಗಲೂ ಯಾವುದೇ ಪರಿಸ್ಥಿತಿ ಅಥವಾ ಮಾತು ಬಂದರೆ ಅನುಭವ ಮಾಡಿ, ನಾನು ಒಬ್ಬಂಟಿ ಆಗಿಲ್ಲ, ನನ್ನ ಜೊತೆ ಸಾವಿರ ಭುಜವುಳ್ಳ ತಂದೆ ಇದ್ದಾರೆ. ಎಲ್ಲಿ ತಂದೆ ಇದ್ದಾರೆ ಅಲ್ಲಿ ಬಿರುಗಾಳಿ ಇರಲಿ, ಅದು ಉಡುಗೊರೆಯಾಗಿ ಬಿಡುತ್ತದೆ. ನಿಶ್ಚಯ ಬುದ್ಧಿ ವಿಜಯಂತಿ ಈ ಟೈಟಲ್ನ ಸ್ಮೃತಿಯಿಂದ ವಿಜಯಿ ಆಗಬೇಕು. ಸಂಕಲ್ಪದಲ್ಲಿಯೂ ಸೋಲಬಾರದು. ಹೇಳಿ ಈ ರೀತಿ ಅನುಭವ ಮಾಡುತ್ತಾ ಪ್ರತಿಯೊಂದು ಕ್ಷಣ ಉಮಂಗ ಉತ್ಸಾಹದಲ್ಲಿ ಹಾರುತ್ತಾ ಇರುತ್ತೀರಿ ಅಲ್ಲವೇ? ಈ ಉಮಂಗ ಉತ್ಸಾಹವೇ ಅನೇಕ ಪ್ರಕಾರದ ವಿಘ್ನಗಳನ್ನು ಸಮಾಪ್ತಿ ಮಾಡಿಬಿಡುತ್ತದೆ. ಉಮಂಗ ಶುದ್ಧ ಹಾಗೂ ದೃಢ ಸಂಕಲ್ಪ ವಿಜಯಿ ಆಗುವುದರಲ್ಲಿ ಶಕ್ತಿಶಾಲಿ ಶಸ್ತ್ರವಾಗಿ ಬಿಡುತ್ತದೆ. ಈಗಂತೂ ತಂದೆ ಹೇಳುತ್ತಾರೆ, ಮಕ್ಕಳೇ, ಸರ್ವ ಮಿತಗಳಿಂದ ಹೊರಗೆ ಬೇಹದ್ದಿನ ಸ್ವರೂಪದಲ್ಲಿ ಬೇಹದ್ದಿನ ಸೇವಾದಾರಿಯಾಗಿ ಇರಿ. ಒಬ್ಬ ನನ್ನ ಬಾಬಾ, ಬೇರೆ ಯಾರೂ ಇಲ್ಲ. ಈ ಬೇಹದ್ದಿನ ನನ್ನದರಲ್ಲಿ ಅನೇಕ ನನ್ನತನ ಸಮಾವೇಶ ಮಾಡಿಬಿಡಿ, ಆಗ ವಿಜಯಿ ಆಗುವಿರಿ. ಒಳ್ಳೆಯದು. ನೀವೆಲ್ಲರೂ ನೆನಪು ಹಾಗೂ ಸೇವೆಯ ಸಮತೋಲನವನ್ನು ಇಟ್ಟು ಸಂಗಮಯುಗದ ಮೋಜಿನ ಅನುಭವ ಮಾಡುತ್ತಿರಬಹುದು. ಬಾಬಾರವರ ಮನೆಯಲ್ಲಿಯೂ ಸಹ ನಾಲ್ಕಾರು ಕಡೆ ಯೋಗ ತಪಸ್ಸಿನ ಒಳ್ಳೆಯ ಅಲೆ ನಡೆಯುತ್ತಿದೆ. ಎಲ್ಲರಿಗೂ ಸ್ನೇಹ ಸಂಪನ್ನ ನೆನಪು. ಈಶ್ವರಿಯ ಸೇವೆಯಲ್ಲಿ ಬಿ ಕೆ ರತನ್ ಮೋಹಿನಿ.
ಈ ಅವ್ಯಕ್ತ ಸೂಚನೆಗಳು. ವಿಜಯೀ ರತ್ನ ಆಗಬೇಕೆಂದರೆ ಪ್ರೀತಿ ಬುದ್ಧಿ ಆಗಿ, ಪ್ರೀತಿ ಬುದ್ಧಿ ಅರ್ಥಾತ್ ಅಲೌಕಿಕ ಅವ್ಯಕ್ತ ಸ್ಥಿತಿಯಲ್ಲಿ ಇರುವಂತಹ ಅಲ್ಲಾನ ಜನ ಯಾರ ಪ್ರತಿಯೊಂದು ಸಂಕಲ್ಪ ಪ್ರತಿಯೊಂದು ಕಾರ್ಯ ಅಲೌಕಿಕವಾಗಿರುತ್ತದೆ. ವ್ಯಕ್ತ ದೇಶ ಹಾಗೂ ಕರ್ತವ್ಯದಲ್ಲಿ ಇರುತ್ತಾ ಸಹ ಕಮಲ ಪುಷ್ಪದ ಸಮಾನ ಭಿನ್ನ ಹಾಗೂ ಒಬ್ಬ ತಂದೆಯ ಸದಾ ಪ್ರಿಯ ಆಗಿರುವುದು ಇದೇ ಪ್ರೀತಿ ಬುದ್ಧಿ ಆಗುವುದಾಗಿದೆ. ಪ್ರೀತಿ ಬುದ್ಧಿ ಅರ್ಥಾತ್ ವಿಜಯಿ ನಿಮ್ಮ ಸ್ಲೋಗನ್ ಸಹ ಆಗಿದೆ. ಪ್ರೀತಿ ಬುದ್ಧಿ ಜಯಂತಿ ಹಾಗೂ ವಿನಾಶಕಾಲೆ ವಿಪರೀತ ಬುದ್ಧಿ ವಿನಶ್ಯಂತಿ. ಯಾವಾಗ ಈಗ ಸ್ಲೋಗನ್ನನ್ನು ಅನ್ಯರಿಗೆ ಹೇಳುತ್ತೀರಿ? ವಿನಾಶಕಾಲೆ ವಿಪರೀತ ಬುದ್ಧಿ ಆಗಬೇಡಿ, ಪ್ರೀತಿ ಬುದ್ಧಿ ಆಗಿ ಎಂದ ಮೇಲೆ ತಮ್ಮನ್ನೂ ಸಹ ನೋಡಿಕೊಳ್ಳಿ. ಪ್ರತಿಯೊಂದು ಸಮಯ ಪ್ರೀತಿ ಬುದ್ಧಿಯವನು ಆಗಿರುತ್ತೇನೆ. ಕೆಲವೊಮ್ಮೆ ವಿಪರೀತ ಬುದ್ಧಿಯಂತೂ ಆಗುವುದಿಲ್ಲ ತಾನೆ. ಪ್ರೀತಿ ಬುದ್ಧಿಯವರು ಎಂದೂ ಸಹ ಶ್ರೀಮತದ ವಿಪರೀತ ಒಂದು ಸಂಕಲ್ಪವನ್ನೂ ಸಹ ಮಾಡಲಾರರು. ಒಂದು ವೇಳೆ ಶ್ರೀಮತದ ವಿಪರೀತ ಸಂಕಲ್ಪ, ವಚನ ಹಾಗೂ ಕರ್ಮ ನಡೆಯುತ್ತದೆ ಎಂದರೆ ಅದಕ್ಕೆ ಪ್ರೀತಿ ಬುದ್ಧಿ ಎಂದು ಹೇಳಲಾಗುವುದಿಲ್ಲ. ಚೆಕ್ ಮಾಡಿಕೊಳ್ಳಿ. ಪ್ರತಿಯೊಂದು ಸಂಕಲ್ಪ ಹಾಗೂ ವಚನ ಶ್ರೀಮತದ ಪ್ರಮಾಣ ಇದೆಯೇ? ಶ್ರೀಮತ ಪ್ರಮಾಣ ನಡೆಯುವವರು ಸದಾ ವಿಜಯಿ ಆಗಿರುತ್ತಾರೆ. ಪ್ರೀತಿ ಬುದ್ಧಿ ಅರ್ಥಾತ್ ಬುದ್ಧಿಯ ಲಗನ್ ಹಾಗೂ ಪ್ರೀತಿ ಒಬ್ಬ ಪ್ರಿಯತಮನ ಜೊತೆ ಸದಾ ಜೋಡಣೆಯಾಗಿರುತ್ತದೆ. ಯಾವಾಗ ಒಬ್ಬರ ಜೊತೆ ಪ್ರೀತಿ ಇದೆ ಎಂದರೆ ಅನ್ಯ ಯಾವುದೇ ವ್ಯಕ್ತಿಯ ಅಥವಾ ವೈಭವದ ಜೊತೆ ಪ್ರೀತಿ ಜೋಡಣೆ ಆಗಲು ಸಾಧ್ಯವಿಲ್ಲ. ಏಕೆಂದರೆ ಪ್ರೀತಿ ಬುದ್ಧಿಯವರು ಅರ್ಥಾತ್ ಸದಾ ಬಾಪ್ ದಾದಾರವರನ್ನು ತಮ್ಮ ಸನ್ಮುಖದಲ್ಲಿ ಅನುಭವ ಮಾಡುವಂಥವರು. ಈ ರೀತಿ ಸನ್ಮುಖದಲ್ಲಿ ಇರುವಂತಹ ಅವರು ಎಂದೂ ಸಹ ವಿಮುಖರಾಗಲು ಸಾಧ್ಯವಿಲ್ಲ. ಪ್ರೀತಿ ಬುದ್ಧಿಯವರು ಮುಖದಿಂದ ಅವರ ಹೃದಯದಿಂದ ಸದಾ ಇದನ್ನೇ ಹೇಳುತ್ತಿರುತ್ತಾರೆ. ನಿಮ್ಮೊಂದಿಗೆ ತಿನ್ನುತ್ತೇನೆ, ನಿಮ್ಮೊಂದಿಗೆ ಕುಳಿತುಕೊಳ್ಳುತ್ತೇನೆ, ನಿಮ್ಮೊಂದಿಗೆ ಮಾತನಾಡುತ್ತೇನೆ, ನಿಮ್ಮಿಂದಲೇ ಕೇಳುತ್ತೇನೆ, ನಿಮ್ಮೊಂದಿಗೆ ಸರ್ವ ಸಂಬಂಧವನ್ನು ನಿಭಾಯಿಸುತ್ತೇನೆ, ನಿಮ್ಮಿಂದಲೇ ಸರ್ವ ಪ್ರಾಪ್ತಿಯನ್ನು ಪಡೆದುಕೊಳ್ಳುತ್ತೇನೆ. ಅವರ ನಯನ, ಅವರ ಮುಖ ಮಾತನಾಡದೇ ಇದ್ದರೂ ಸಹ ಹೇಳುತ್ತದೆ.
ಎಂದ ಮೇಲೆ ಚೆಕ್ ಮಾಡಿ, ಈ ರೀತಿ ವಿನಾಶಕಾಲದಲ್ಲಿ ಪ್ರೀತಿ ಬುದ್ಧಿಯವನಾಗಿದ್ದೇನೆಯೇ? ಅರ್ಥಾತ್ ಒಬ್ಬರ ಲಗನ್ನಲ್ಲಿ ಏಕರಸ ಸ್ಥಿತಿಯಲ್ಲಿ ಸ್ಥಿತ ಆಗಿದ್ದೇನೆಯೇ? ಹೇಗೆ ಸೂರ್ಯನ ಸನ್ಮುಖದಲ್ಲಿ ನೋಡುವುದರಿಂದ ಸೂರ್ಯನ ಕಿರಣಗಳು ಅವಶ್ಯವಾಗಿ ಬರುತ್ತದೆ, ಇದೇ ರೀತಿ ಒಂದು ವೇಳೆ ಜ್ಞಾನ ಸೂರ್ಯ ತಂದೆಯ ಸನ್ಮುಖದಲ್ಲಿ ಇರುತ್ತೇವೆ ಎಂದರೆ, ಅರ್ಥಾತ್ ಸತ್ಯ ಪ್ರೀತಿ ಇದ್ದರೆ ಜ್ಞಾನ ಸೂರ್ಯನ ಸರ್ವಗುಣಗಳ ಕಿರಣಗಳು ತಮ್ಮಲ್ಲಿ ಅನುಭವ ಮಾಡುವಿರಿ. ಇಂತಹ ಪ್ರೀತಿ ಮಕ್ಕಳ ಚೆಹರೆಯಲ್ಲಿ ಅಂತರ್ಮುಖಿಯ ಹೊಳಪು ಹಾಗೂ ಜೊತೆ ಜೊತೆಯಲ್ಲಿ ಸಂಗಮಯುಗದ ಹಾಗೂ ಭವಿಷ್ಯದ ಸರ್ವ ಸ್ವಮಾನದ ನಶೆ ಇರುತ್ತದೆ. ಒಂದು ವೇಳೆ ಸದಾ ಇದೇ ಸ್ಮೃತಿಯಲ್ಲೇ ಇದ್ದರೆ ಈ ತನು ಯಾವ ಸಮಯದಲ್ಲಿ ಬೇಕಾದರೂ ಸಹ ವಿನಾಶವಾಗಬಹುದು. ಈ ವಿನಾಶಕಾಲ ಸ್ಮೃತಿಯಲ್ಲಿ ಇರುವುದರಿಂದ ಪ್ರೀತಿ ಬುದ್ಧಿ ಸ್ವತಃವಾಗಿ ಬಿಡುತ್ತದೆ. ಹೇಗೆ ವಿನಾಶಕಾಲ ಬರುತ್ತದೆ ಎಂದರೆ ಅಜ್ಞಾನಿಯೂ ಸಹ ತಂದೆಯನ್ನು ನೆನಪು ಮಾಡುವ ಪ್ರಯತ್ನ ಪಡುತ್ತಾನೆ, ಆದರೆ ಪರಿಚಯದ ಹೊರತು ಪ್ರೀತಿ ಜೋಡಣೆ ಆಗುವುದಿಲ್ಲ. ಒಂದು ವೇಳೆ ಸದಾ ಇದನ್ನು ಸ್ಮೃತಿಯಲ್ಲಿ ಇಟ್ಟುಕೊಂಡರೆ ಇದು ಅಂತಿಮ ಗಳಿಗೆ ಆಗಿದೆ. ಇದು ನೆನಪು ಇರುವುದರಿಂದ ಬೇರೆ ಏನೂ ಸಹ ನೆನಪಿರುವುದಿಲ್ಲ. ಎಲ್ಲಿಯೂ ಯಾವುದೇ ಪ್ರಕಾರದಿಂದ ಯಾವುದೇ ದೇಹದ ಪ್ರೀತಿ ಇರಬಾರದು. ಇಲ್ಲವಾದರೆ ವಿಪರೀತಿಯ ಬುದ್ಧಿಯ ಲಿಸ್ಟ್ನಲ್ಲಿ ಬಂದು ಬಿಡುವಿರಿ. ಯಾವ ಮಕ್ಕಳು ಪ್ರೀತಿ ಬುದ್ಧಿಯವರು ಆಗಿ ಸದಾ ಪ್ರೀತಿಯ ರೀತಿಯನ್ನು ನಿಭಾಯಿಸುತ್ತಾರೆ ಅವರಿಗೆ ಇಡೀ ವಿಶ್ವದ ಸರ್ವ ಸುಖಗಳ ಪ್ರಾಪ್ತಿ ಸದಾಕಾಲ ಆಗುತ್ತದೆ. ಬಾಪ್ದಾದಾರವರು ಇಂತಹ ಪ್ರೀತಿಯನ್ನು ನಿಭಾಯಿಸುವಂತಹ ಮಕ್ಕಳ ದಿನರಾತ್ರಿ ಗುಣಗಾನ ಮಾಡುತ್ತಾರೆ. ಅನ್ಯ ಎಲ್ಲರನ್ನೂ ಸಹ ಮುಕ್ತಿಧಾಮದಲ್ಲಿ ಕಳುಹಿಸಿ ಪ್ರೀತಿಯನ್ನು ನಿಭಾಯಿಸುವಂತಹ ಮಕ್ಕಳಿಗೆ ವಿಶ್ವದ ರಾಜ್ಯವನ್ನು ಪ್ರಾಪ್ತಿ ಮಾಡಿಸುತ್ತಾರೆ. ಒಬ್ಬ ಬಾಬಾರವರ ಜೊತೆ ಹೃದಯದ ಸತ್ಯ ಪ್ರೀತಿ ಇರಲಿ, ಆಗ ಮಾಯೆ ಎಂದೂ ಡಿಸ್ಟರ್ಬ್ ಮಾಡುವುದಿಲ್ಲ. ಮಾಯೆಯು ಸಮಾಪ್ತಿಯಾಗಿ ಬಿಡುತ್ತದೆ. ಆದರೆ ಒಂದು ವೇಳೆ ಸತ್ಯ ಹೃದಯದ ಪ್ರೀತಿ ಇಲ್ಲವಾದರೆ ತಂದೆಯ ಕೈಯನ್ನು ಹಿಡಿದಿದ್ದೀರಿ, ಜೊತೆಯನ್ನು ಪಡೆದಿಲ್ಲ ಎಂದ ಮೇಲೆ ಮಾಯೆಯಿಂದ ಘಾತ ಆಗುತ್ತಿರುವುದು. ಯಾವಾಗ ಮರುಜೀವ ಆಗಿರುವಿರಿ, ಹೊಸ ಜನ್ಮ ಹೊಸ ಸಂಸ್ಕಾರಗಳ ಧಾರಣೆ ಮಾಡಿದ್ದೀರಿ ಅಂದ ಮೇಲೆ ಹಳೆಯ ಸಂಸ್ಕಾರ ರೂಪಿ ವಸ್ತ್ರಗಳಿಂದ ಪ್ರೀತಿ ಏಕೆ? ಯಾವ ವಸ್ತು ತಂದೆಗೆ ಇಷ್ಟವಾಗುವುದಿಲ್ಲ ಅದು ಮಕ್ಕಳಿಗೆ ಏಕೆ? ಆದ್ದರಿಂದ ಪ್ರೀತಿ ಬುದ್ಧಿಯಾಗಿ ಒಳಗಿನ ಬಲಹೀನತೆಯನ್ನು ಕಡಿಮೆಗಳನ್ನು ನಿರ್ಬಲತೆಗಳು ಹಾಗೂ ಕೋಮಲತೆಯ ಹಳೆಯ ಖಾತೆಯನ್ನು ಸದಾಕಾಲಕ್ಕಾಗಿ ಸಮಾಪ್ತಿ ಮಾಡಿ ವಿಜಯಿ ಆಗಿ. ರತ್ನಜಡಿತ ಶರೀರವನ್ನು ಬಿಟ್ಟು ಹಳೆಯ ಜಡ್ಜಡೀಭೂತ ಶರೀರದೊಂದಿಗೆ ಪ್ರೀತಿಯನ್ನು ಇಟ್ಟುಕೊಳ್ಳಬೇಡಿ. ಕೆಲವು ಮಕ್ಕಳು ಪ್ರೀತಿಯನ್ನು ಜೋಡಿಸಿಕೊಳ್ಳುತ್ತಾರೆ, ಆದರೆ ನಂಬರ್ವಾರ್ ನಿಭಾಯಿಸುತ್ತಾರೆ. ನಿಭಾಯಿಸುವುದರಲ್ಲಿ ಲೈನ್ ಬದಲಾಗಿ ಬಿಡುತ್ತದೆ. ಲಕ್ಷ್ಯ ಒಂದೇ ಆಗಿರುತ್ತದೆ, ಆದರೆ ಲಕ್ಷಣ ಬೇರೆಯದಾಗಿರುತ್ತದೆ. ಯಾವುದಾದರೂ ಒಂದು ಸಂಬಂಧದಲ್ಲಿಯೂ ಒಂದು ವೇಳೆ ನಿಭಾಯಿಸುವುದರಲ್ಲಿ ಕಡಿಮೆಯಾಗುತ್ತದೆ ಎಂದರೆ ನಿಭಾಯಿಸುವಂಥವರ ಲಿಸ್ಟ್ನಲ್ಲಿ ಬರಲು ಸಾಧ್ಯವಾಗುವುದಿಲ್ಲ. ನಿಭಾಯಿಸುವುದು ಎಂದರೆ ನಿಭಾಯಿಸುವುದು. ಯಾವುದೇ ಪರಿಸ್ಥಿತಿ ಇರಲಿ, ಮನಸ್ಸಿನಿಂದಾಗಿರಲಿ, ತನುವಿನಿಂದಾಗಿರಲಿ ಅಥವಾ ಸಂಪರ್ಕದಾಗಿರಲಿ, ಆದರೆ ಯಾವುದೇ ಆತ್ಮ ಸಂಕಲ್ಪದಲ್ಲಿಯೂ ನೆನಪಿಗೆ ಬರದಿರಲಿ. ಪ್ರತಿ ಮಾತಿನಲ್ಲಿ ಮೊದಲು ಬಾಬಾರವರ ನೆನಪು ಬರಲಿ. ಆಗ ಹೇಳಲಾಗುವುದು ಪ್ರೀತಿ ಬುದ್ಧಿ ವಿಜಯಿ. ಸದಾ ಈ ಸ್ಮೃತಿ ಇರಲಿ, ನಾವು ಕಲ್ಪದ ವಿಜಯಿ ಆಗಿದ್ದೇವೆ. ಅನೇಕ ಬಾರಿ ಈ ಪಾತ್ರವನ್ನು ಅಭಿನಯಿಸಿದ್ದೇವೆ, ಈಗ ಕೇವಲ ರಿಪೀಟ್ ಮಾಡುತ್ತಿದ್ದೇವೆ. ಈ ಸ್ಮೃತಿಯಿಂದ ಏನು ಮಾಡುವುದು, ಹೇಗೆ ಮಾಡುವುದು, ಎಲ್ಲ ಸಂಕಲ್ಪಗಳು ಸಮಾಪ್ತಿಯಾಗಿ ಬಿಡುತ್ತದೆ ಹಾಗೂ ಕಂಪ್ಲೀಟಾಗಿ ಬಿಡುವಿರಿ. ಸದಾ ಡಬಲ್ ಲೈಟ್ ಸ್ವರೂಪದ ಸ್ಮೃತಿಯಲ್ಲಿ ಸಮರ್ಥಿ ಇದ್ದರೆ ಯಾವುದೇ ಅಸಂಭವ ಕಾರ್ಯ ಸಂಭವವಾಗಿ ಬಿಡುತ್ತದೆ. ಕೆಲವು ಮಕ್ಕಳು ಹೇಳುತ್ತಾರೆ, ಬಾಬಾ ನೀವು ಮಾಯೆಯ ಕೈಯನ್ನು ಕತ್ತರಿಸಿ. ಆದರೆ ತಂದೆ ಮಾಯೆಯ ಕೈಯನ್ನು ಕತ್ತರಿಸಿದರೆ ಯಾರು ಕತ್ತರಿಸುತ್ತಾರೆ? ಅವರು ಪಡೆದುಕೊಳ್ಳುತ್ತಾರೆ. ತಂದೆಯಂತೂ ಎಲ್ಲವನ್ನೂ ಮಾಡಬಹುದು. ಸೆಕೆಂಡ್ನ ಆರ್ಡರ್ ಆಗಿದೆ. ಆದರೆ ನಿಮ್ಮ ಭವಿಷ್ಯ ಹೇಗೆ ತಯಾರಾಗುವುದು? ಆದ್ದರಿಂದ ಹೇಗೆ ನೇಪಾಳದಲ್ಲಿ ಚಿಕ್ಕ ಮಕ್ಕಳ ಕೈಯಲ್ಲಿ ಚೂರಿಯನ್ನು ಕೊಡುತ್ತಾರೆ, ಮಾಡುವುದು ಸ್ವಯಂ ಮಾಡುತ್ತಾರೆ, ಆದರೆ ಮಕ್ಕಳ ಕೈಯಲ್ಲಿ ಕೊಡುತ್ತಾರೆ. ಇದೇ ರೀತಿ ತಂದೆಯೂ ಸಹ ಮಕ್ಕಳಿಗೆ ಹೇಳುತ್ತಾರೆ, ಮಕ್ಕಳೇ ಕೇವಲ ಸಾಹಸದ ಕೈಯನ್ನು ಇಡೀ ತಂದೆಯ ಸಹಯೋಗದಿಂದ ಮಾಯಾಜೀತ್ ವಿಜಯಿ ಆಗಿ ಬಿಡುವಿರಿ. ಹೇಗೆ ಯಾರ ಮೇಲಾದರೂ ಇನ್ನೊಬ್ಬರ ಕೈ ಇರುತ್ತದೆ ಎಂದರೆ ನಿರ್ಭಯ ಹಾಗೂ ಶಕ್ತಿ ರೂಪ ಆಗಿಬಿಡುತ್ತಾರೆ. ಯಾವುದೇ ಪರಿಶ್ರಮದ ಕೆಲಸ ಮಾಡಲೂ ಸಹ ತಯಾರಾಗಿ ಬಿಡುತ್ತಾರೆ. ಇದೇ ರೀತಿ ಶ್ರೀಮತರೂಪಿ ಕೈಯನ್ನು ಸದಾ ತಮ್ಮ ಮೇಲೆ ಅನುಭವ ಮಾಡಿ, ಆಗ ಯಾವುದೇ ಪರಿಶ್ರಮದ ಪರಿಸ್ಥಿತಿ ಅಥವಾ ಮಾಯೆಯ ವಿಘ್ನದಿಂದ ಗಾಬರಿ ಆಗುವುದಿಲ್ಲ. ತಂದೆಯ ಕೈಗಳ ಸಹಯೋಗದಿಂದ ಸಾಹಸದಿಂದ ಸಹಜವಾಗಿ ಎದುರಿಸುವ ಅನುಭವ ಮಾಡುವಿರಿ. ಚಿತ್ರದಲ್ಲಿಯೂ ಸಹ ಭಕ್ತನ ಮಸ್ತಕದ ಮೇಲೆ ಭಗವಂತನ ಕೈಯನ್ನು ತೋರಿಸುತ್ತಾರೆ ಎಂದ ಮೇಲೆ ತಾವು ಮಕ್ಕಳ ಮಸ್ತಕ ಅರ್ಥಾತ್ ಬುದ್ಧಿಯ ಮೇಲೆ ಶ್ರೀಮತರೂಪಿ ಕೈ ಒಂದು ವೇಳೆ ಇದ್ದರೆ ಕೈ ಹಾಗೂ ಜೊತೆ ಇರುವ ಕಾರಣ ಸದಾ ವಿಜಯಿ ಆಗುವಿರಿ. ನಾನು ಕಲ್ಪದ ಮೊದಲಿನಂತೆ ವಿಜಯಿ ಆತ್ಮನಾಗಿದ್ದೇನೆ. ಈ ಸ್ಮೃತಿಯಿಂದ ತಮ್ಮನ್ನು ತಾವು ಸಾಹಸವಂತರನ್ನಾಗಿ ಮಾಡಿ. ನಾವು ಸರ್ವಶಕ್ತಿವಂತ ತಂದೆಯ ಮಕ್ಕಳು, ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದೇವೆ. ಈ ಸ್ಮೃತಿಯಿಂದ ಸಾಹಸ ಬಂದು ಬಿಡುತ್ತದೆ. ಒಂದು ವೇಳೆ ಎಂದಾದರೂ ಬಲಹೀನ ಸಂಕಲ್ಪಗಳು ಉತ್ಪನ್ನವಾಗುತ್ತದೆ ಎಂದರೂ ಸಹ ಅದನ್ನು ಅಲ್ಲಿಯೇ ಸಮಾಪ್ತಿ ಮಾಡಿ ಶಕ್ತಿಶಾಲಿಯಾಗಿ ಸದಾ ವಿಜಯಿ ಆಗಿ ಇರುವುದಕ್ಕಾಗಿ ನೆನಪಿನ ಛತ್ರಛಾಯೆಯಲ್ಲಿ ಇರಿ. ಯಾರು ಸದಾ ಛತ್ರಛಾಯೆಯ ಒಳಗಡೆ ಇರುತ್ತಾರೆ ಅವರು ಸರ್ವ ಪ್ರಕಾರದ ಮಾಯೆಯ ವಿಘ್ನಗಳಿಂದ ಸೇಫ್ ಆಗಿರುತ್ತಾರೆ. ಅವರ ಮೇಲೆ ಯಾವುದೇ ಪ್ರಕಾರದ ಮಾಯೆಯ ಛಾಯೆ ಬೀಳಲು ಸಾಧ್ಯವಿಲ್ಲ. ಈ ಐದು ವಿಕಾರ ಶತ್ರುಗಳ ಬದಲಾಗಿ ದಾಸರಾಗಿ ಸೇವಾಧಾರಿಯಾಗಿ ಬಿಡುತ್ತಾರೆ. ಹೇಗೆ ವಿಷ್ಣುವಿನ ಚಿತ್ರದಲ್ಲಿ ತೋರಿಸುತ್ತಾರೆ, ಹಾವು ಹಾಸಿಗೆ ಆಗಿದೆ ಹಾಗೂ ಹಾವು ಛತ್ರಛಾಯೆ ಆಗಿದೆ. ಇದಾಗಿದೆ ವಿಜಯಿಯ ಚಿಹ್ನೆ. ಯಾವುದೇ ದೃಶ್ಯ ಸನ್ಮುಖದಲ್ಲಿ ಬರುತ್ತದೆ ಎಂದರೆ ಡ್ರಾಮಾದ ಲೆಕ್ಕದಲ್ಲಿ ಎಲ್ಲವೂ ಆಟವಾಗಿದೆ. ಈ ಸ್ಮೃತಿ ಇದ್ದರೆ ಏಕರಸ ವಿಜಯಿ ಆಗುವಿರಿ, ಏರುಪೇರು ಆಗುವುದಿಲ್ಲ. ಯಾವಾಗ ತಂದೆಯವರಾದಿರಿ ಎಂದ ಮೇಲೆ ವಿಜಯ ತಮ್ಮ ಜನ್ಮಸಿದ್ಧ ಅಧಿಕಾರವಾಗಿದೆ. ಆದ್ದರಿಂದ ನೆನಪಾರ್ಥದಲ್ಲಿಯೂ ಸಹ ವಿಜಯಮಾಲೆಯನ್ನು ಗಾಯನ ಹಾಗೂ ಪೂಜಿಸಲಾಗುತ್ತದೆ. ಪವಿತ್ರತೆಯ ಸತ್ಯ ರಾಖಿಯನ್ನು ಕಟ್ಟುವುದು ಅರ್ಥಾತ್ ಸಂಕಲ್ಪ ರೂಪದಲ್ಲಿಯೂ ಸಹ ಐದು ವಿಕಾರಗಳ ಮೇಲೆ ವಿಜಯಿ ಆಗುವುದು. ವ್ಯರ್ಥ ಸಂಕಲ್ಪ ಕ್ರೋಧವನ್ನು ಉತ್ಪನ್ನ ಮಾಡುತ್ತದೆ ಹಾಗೂ ಕಾಮ ಅರ್ಥಾತ್ ಯಾವುದೇ ಆತ್ಮದ ಪ್ರತಿ ಒಂದು ವೇಳೆ ವ್ಯರ್ಥ ದೃಷ್ಟಿಯು ಹೋಗುತ್ತದೆ ಎಂದರೆ ಆ ಸಮಯ ಪವಿತ್ರತೆ ಎಂದು ಪರಿಗಣಿಸಲಾಗುವುದಿಲ್ಲ. ಎಲ್ಲ ವ್ಯರ್ಥ ಸಂಕಲ್ಪವನ್ನು ತಂದೆಯ ಪ್ರೀತಿಯ ಹಿಂದೆ ಸಮರ್ಪಿತ ಮಾಡಿಬಿಡಿ. ಆಗ ವಿಜಯಮಾಲೆಯ ಮಣಿ ಆಗಲು ಸಾಧ್ಯ. ಸದಾ ತಂದೆಯ ಜೊತೆಯ ಅನುಭವ ಮಾಡುತ್ತಾ ಹೋಗಿ, ಆಗ ವಿಜಯಿ ಆಗುವಿರಿ. ಏಕೆಂದರೆ ಜೊತೆಯ ಅನುಭವಿ ಆತ್ಮ ಪ್ರೀತಿಯಲ್ಲಿ ಲವಲೀನ ಆಗಿರುತ್ತದೆ. ಯಾರ ಪ್ರಭಾವದಲ್ಲಿಯೂ ಅವರು ಬರಲು ಸಾಧ್ಯವಿಲ್ಲ. ಸದಾ ಸಮರ್ಥ ತಂದೆಯ ಸಂಘದಲ್ಲಿ ಇರುವಂತಹ ಸಮರ್ಥ ಆತ್ಮ ಸದಾ ಮಾಯೆಗೆ ಚಾಲೆಂಜ್ ಮಾಡಿ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುತ್ತದೆ. ಮಾಯೆ ಬರುವುದು ಇದು ಯಾವುದೇ ದೊಡ್ಡ ಮಾತಲ್ಲ, ಆದರೆ ಅದು ತನ್ನ ರೂಪವನ್ನು ತೋರಿಸಬಾರದು. ಇದಕ್ಕೆ ವಿಜಯಿ ಎಂದು ಹೇಳಲಾಗುವುದು.
ಸದಾ ಸ್ಮೃತಿ ಇರಲಿ, ನಾವು ಸರ್ವಶಕ್ತಿವಂತ ತಂದೆಯ ಮಕ್ಕಳು, ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದೇವೆ. ಸರ್ವಶಕ್ತಿಗಳು ನಮ್ಮ ಶಸ್ತ್ರವಾಗಿದೆ, ಅಲಂಕಾರ ಆಗಿದೆ. ಅಲಂಕಾರಧಾರಿ ಆತ್ಮ ಸದಾ ಸಮರ್ಥ ಹಾಗೂ ವಿಜಯಿ ಆಗಿರುತ್ತದೆ. ಎಂದೂ ಸಹ ಯಾವುದೇ ಪರಿಸ್ಥಿತಿಯಲ್ಲಿ ಏರುಪೇರು ಆಗುವುದಿಲ್ಲ. ಸದಾ ಒಬ್ಬ ತಂದೆ, ಬೇರೊಬ್ಬರಿಲ್ಲ. ಇದೇ ಸ್ಮೃತಿಯಿಂದ ಮಹಾವೀರ ಆಗಿ ಆಗ ವಿಜಯಿ ಆಗುವಿರಿ. ಮಸ್ತಕದ ಮೇಲೆ ವಿಜಯದ ಅವಿನಾಶಿ ತಿಲಕ ಹೊಳೆಯುತ್ತಾ ಇರುವುದು. ತಮ್ಮ ಏನೆಲ್ಲ ಶಕ್ತಿಗಳಿವೆ ಅದನ್ನು ಸನ್ಮುಖದಲ್ಲಿ ಇಟ್ಟುಕೊಳ್ಳಿ. ಆಗ ತಮ್ಮ ಮೇಲೆ ತಮಗೆ ನಂಬಿಕೆ ಇರುವುದು. ಬಲಹೀನತೆಗಳ ಮಾತುಗಳನ್ನು ಜಾಸ್ತಿ ಯೋಚಿಸಬೇಡಿ. ಆಗ ಖುಷಿಯಲ್ಲಿ ಮುಂದುವರಿಯುತ್ತಾ ಇರುವಿರಿ. ಯಾವಾಗ ತಂದೆ ಸರ್ವಶಕ್ತಿವಂತರಾಗಿದ್ದಾರೆ ಎಂದ ಮೇಲೆ ಅವರ ಕೈಯನ್ನು ಹಿಡಿಯುವವರು ಪಾರಾಗಿ ಬಿಡುತ್ತಾರೆ. ಭಲೆ ಸ್ವಯಂ ಬಲಹೀನರಾಗಿದ್ದಾರೆ, ಆದರೆ ಜೊತೆಗಾರ ಬಲಶಾಲಿಯಾಗಿದ್ದಾರೆ, ಆದ್ದರಿಂದ ಪಾರಾಗಿ ಬಿಡುತ್ತಾರೆ. ಈ ಸ್ಮೃತಿಯಿಂದ ವಿಜಯಿ ಆಗಿ ಹಾಗೂ ಅನ್ಯರನ್ನೂ ಸಹ ವಿಜಯಿಯನ್ನಾಗಿ ಮಾಡಿ. ಯಾವುದೇ ಸಮಯ ಯಾವುದೇ ಪರಿಸ್ಥಿತಿ ಬರುತ್ತದೆ ಎಂದರೆ ತಂದೆಯನ್ನು ಜೊತೆಗಾರರನ್ನಾಗಿ ಮಾಡಿಕೊಂಡರೆ ಅನುಭವ ಮಾಡುವಿರಿ, ನಾನು ಒಬ್ಬಂಟಿ ಆಗಿಲ್ಲ, ನನ್ನ ಜೊತೆ ವಿಶೇಷ ಶಕ್ತಿ ಇದೆ. ಎಲ್ಲಿ ತಂದೆ ಇದ್ದಾರೆ ಅಲ್ಲಿ ಎಷ್ಟೇ ಬಿರುಗಾಳಿ ಬರಲಿ ಅದು ಸಹ ಉಡುಗೊರೆಯಾಗಿ ಬಿಡುತ್ತದೆ. ನಿಶ್ಚಯ ಬುದ್ಧಿ ವಿಜಯಂತಿ ಈ ಟೈಟಲ್ನ ಸ್ಮೃತಿಯಿಂದ ವಿಜಯಿ ಆಗಿ. ಪ್ರತಿಯೊಂದು ಕ್ಷಣ ಉಮಂಗ ಉತ್ಸಾಹದಲ್ಲಿ ಇರಿ. ಇದೇ ಹಾರುವ ಕಲೆಯ ಆಧಾರವಾಗಿದೆ. ಈ ಉಮಂಗ ಹಲವು ಪ್ರಕಾರದ ಬರುವಂತಹ ವಿಘ್ನಗಳನ್ನು ಸಮಾಪ್ತಿ ಮಾಡಿ ಸಂಪನ್ನರನ್ನಾಗಿ ಮಾಡುವುದರಲ್ಲಿ ಬಹಳ ಸಹಯೋಗ ಕೊಡುತ್ತದೆ. ಈ ಉಮಂಗದ ಶುದ್ಧ ಹಾಗೂ ದೃಢ ಸಂಕಲ್ಪ ವಿಜಯಿ ಮಾಡುವುದರಲ್ಲಿ ವಿಶೇಷ ಶಕ್ತಿಶಾಲಿ ಶಸ್ತ್ರವಾಗಿ ಬಿಡುತ್ತದೆ. ಆದ್ದರಿಂದ ಸದಾ ಹೃದಯದಲ್ಲಿ ಉಮಂಗ ಉತ್ಸಾಹವನ್ನು ಹಾಗೂ ಈ ಹಾರುವ ಕಲೆಯ ಸಾಧನವನ್ನು ಕಾಯಂ ಆಗಿ ಇಟ್ಟುಕೊಳ್ಳಿ. ಉಮಂಗವಿರಲಿ, ನಾನು ತಂದೆಯ ಸಮಾನ ಸರ್ವಶಕ್ತಿಗಳ, ಸರ್ವಗುಣಗಳ, ಸರ್ವಜ್ಞಾನದ ಖಜಾನೆಯಲ್ಲಿ ಸಂಪನ್ನ ಆಗಲೇಬೇಕು. ಯಾವ ಸಂಕಲ್ಪವನ್ನು ತೆಗೆದುಕೊಂಡಿದ್ದೇನೆ ಅದರಲ್ಲಿ ದೃಢವಾಗಿ ಇರುವುದು ಎಂದರೆ ವಿಜಯದ ಬಾವುಟ ಹಾರಿಸುವುದು. ದೃಢ ಸಂಕಲ್ಪದಿಂದ ಎಲ್ಲವೂ ಸಹಜವಾಗಿ ಬಿಡುತ್ತದೆ. ಆದ್ದರಿಂದ ಎಂದೂ ಸಹ ಬಲಹೀನ ಸಂಕಲ್ಪಗಳನ್ನು ಮಾಡಬೇಡಿ. ಸದಾ ಮುಂದುವರಿಯುವೆ, ವಿಜಯಿ ಆಗುವೆವು.
ಇದೇ ದೃಢ ಸಂಕಲ್ಪ ಮಾಡಿ ಸರ್ವ ಮಿತಗಳನ್ನು ಪಾರು ಮಾಡಿ ಬೇಹದ್ದಿನ ಸ್ವರೂಪದಲ್ಲಿ ಬೇಹದ್ದಿನ ಸೇವಾಧಾರಿಯಾಗಿ ಇರಿ. ಒಬ್ಬ ನನ್ನ ಬಾಬಾ, ಬೇರೆ ಯಾರೂ ಇಲ್ಲ. ಈ ಬೇಹದ್ದಿನ ನನ್ನದರಲ್ಲಿ ಅನೇಕ ನನ್ನದನ್ನು ಸಮಾವೇಶ ಮಾಡಿ, ಆಗ ವಿಜಯಿ ಆಗುವಿರಿ. ಸಂಗಮಯುಗ ಖುಷಿಯ ಯುಗವಾಗಿದೆ. ಈ ಸಮಯದಲ್ಲಿ ಸರ್ವ ವಿಘ್ನಗಳಿಗೆ ಅರ್ಧಕಲ್ಪ ಬೀಳ್ಕೊಡುಗೆ ಸಿಕ್ಕಿಬಿಡುತ್ತದೆ. ಆದ್ದರಿಂದ ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳಿ, ನಾವು ಕಲ್ಪಕಲ್ಪದ ವಿಜಯೀ ರತ್ನಗಳಾಗಿದ್ದೇವೆ. ಹೃದಯದಲ್ಲಿ ವಿಜಯದ ನಗಾರಿ ಮೊಳಗುತ್ತಿರಲಿ. ಹೇಗೆ ವಿಜಯದ ನಗಾರಿಗಳು ಮೊಳಗುತ್ತದೆ, ಇದೇ ರೀತಿ ನೆನಪಿನ ಮೂಲಕ ತಂದೆಯೊಂದಿಗೆ ಕನೆಕ್ಷನ್ ಜೋಡಿಸಿದೆವು. ಸದಾ ಈ ನಗಾರಿಗಳು ಮೊಳಗುತ್ತಿರಲಿ. ಅಂತರಾಳದಲ್ಲಿ ಖುಷಿಯ ನೃತ್ಯ ನಡೆಯುತ್ತಿರಲಿ. ಸದಾ ವಿಜಯಿ ಆಗುವುದಕ್ಕಾಗಿ ಸಾಕ್ಷಿ ಸ್ಥಿತಿಯ ಸ್ಥಿತಿಯಲ್ಲಿ ಇರುವ ಅಭ್ಯಾಸ ಮಾಡಿ. ಸಾಕ್ಷಿಯಾಗಿ ಈ ದೇಹದಿಂದ ಕರ್ಮ ಮಾಡಿಸಿ. ಈ ಸಾಕ್ಷಿ ಸ್ಥಿತಿ ಸಹಜ ಪುರುಷಾರ್ಥದ ಅನುಭವ ಮಾಡಿಸುತ್ತದೆ. ಏಕೆಂದರೆ ಸಾಕ್ಷಿ ಸ್ಥಿತಿಯಲ್ಲಿ ಯಾವುದೇ ಪ್ರಕಾರದ ವಿಘ್ನ ಅಥವಾ ಕಷ್ಟ ಬರಲು ಸಾಧ್ಯವಿಲ್ಲ. ಅಂತಿಮದಲ್ಲಿ ಯಾವಾಗ ನಾಲ್ಕಾರು ಕಡೆ ಏರುಪೇರು ಇರುತ್ತದೆ, ಆ ಸಮಯದಲ್ಲಿ ಸಾಕ್ಷಿ ಸ್ಥಿತಿಯೇ ವಿಜಯಿಯನ್ನಾಗಿ ಮಾಡುತ್ತದೆ. ಈಗ ಮಾಯೆಯಲ್ಲಿ ಯಾವುದೇ ಶಕ್ತಿ ಇಲ್ಲ. ಮಾಯೆ ಸತ್ತು ಬಿದ್ದಿದೆ, ಕೇವಲ ಸ್ವಲ್ಪ ಉಳಿದುಕೊಂಡಿದೆ, ಶ್ವಾಸ ತೆಗೆದುಕೊಳ್ಳುತ್ತಿದೆ. ಈಗ ಅಂತಿಮ ಶ್ವಾಸದಲ್ಲಿ ಕೇವಲ ನಿಮಿತ್ತ ಮಾತ್ರ ವಿಜಯಿ ಆಗಬೇಕು. ಯಾವುದೇ ಪರಿಸ್ಥಿತಿಯಲ್ಲಿ ಇದ್ದರೂ, ವಾಯುಮಂಡಲ ವೈಬ್ರೇಷನ್ನ ಏರುಪೇರಿನಲ್ಲಿ ಇದ್ದರೂ ಸಂತುಷ್ಟರಾಗಿ ಇರಿ. ಆಗ ಸಂತುಷ್ಟತಾ ಸ್ವರೂಪ ಶ್ರೇಷ್ಠ ಆತ್ಮ ವಿಜಯೀ ರತ್ನದ ಸರ್ಟಿಫಿಕೇಟ್ನ ಅಧಿಕಾರಿ ಆಗುವಿರಿ. ಸಂತುಷ್ಟತೆಯ ಗುಣ ನಿರ್ವಿಕಲ್ಪ ಏಕರಸದ ವಿಜಯಿ ಆಸನದ ಅಧಿಕಾರಿಯನ್ನಾಗಿ ಮಾಡಿಬಿಡುತ್ತದೆ. ಸದಾ ವಿಜಯದ ಉಮಂಗ ಉತ್ಸಾಹದಲ್ಲಿ ಇರಿ. ಆಶಾರಹಿತ ಸಂಸ್ಕಾರಗಳು. ಯಾವುದೇ ಕಷ್ಟದ ಕಾರ್ಯ ಇಷ್ಟು ಸಹಜ ಅನುಭವವಾಗಲಿ, ಯಾವುದೇ ದೊಡ್ಡ ಮಾತಿಲ್ಲ. ಏಕೆಂದರೆ ಅನೇಕ ಬಾರಿ ಇದನ್ನು ಮಾಡಿದ್ದೇವೆ. ಯಾವುದೇ ಹೊಸ ಕಾರ್ಯವನ್ನು ಮಾಡುತ್ತಿಲ್ಲ. ಹಲವಾರು ಬಾರಿ ಮಾಡಿದ್ದನ್ನೇ ಮತ್ತೆ ಪುನರಾವರ್ತಿಸುತ್ತಿದ್ದೇನೆ. ಈ ಸ್ಮೃತಿ ವಿಜಯಿಯನ್ನಾಗಿ ಮಾಡಿಬಿಡುತ್ತದೆ. ಯಾರದ್ದೇ ಸ್ವಭಾವ ಸಂಸ್ಕಾರವನ್ನು ನೋಡುತ್ತಾ ಈ ಸಂಕಲ್ಪ ಬರದಿರಲಿ, ಇವರು ಪರಿವರ್ತನೆ ಆಗುತ್ತಾರೆಯೇ ಅಥವಾ ಇಲ್ಲವೇ? ನಿರಾಶರನ್ನು ಸದಾ ಕಾಲಕ್ಕಾಗಿ ಆಶಾವಂತರನ್ನಾಗಿ ಮಾಡಿಬಿಡಿ. ಮುರಿಯಲಾರದ ನಿಶ್ಚಯವಿರಲಿ, ಆಗ ಸದಾ ವಿಜಯಿ ಆಗಿದ್ದೀರಿ. ನಿಶ್ಚಯದಲ್ಲಿ ಯಾವಾಗ ಏಕೆ ಏನು ಬರುತ್ತದೆ, ಆಗ ವಿಜಯ ಅರ್ಥಾತ್ ಪ್ರಾಪ್ತಿಯಲ್ಲಿಯೂ ಸಹ ಏನಾದರೂ ಒಂದು ಕಡಿಮೆ ಬಂದು ಬಿಡುತ್ತದೆ ಎಂದ ಮೇಲೆ ಸದಾ ಆಶಾವಂತರಾಗಿ ಸದಾ ವಿಜಯಿ ಆಗಿ ಹಾಗೂ ವಿಜಯಿಯನ್ನಾಗಿ ಮಾಡಿ. ಸದಾ ತಂದೆಯ ಛತ್ರಛಾಯೆಯ ಕೆಳಗೆ ಇರಿ. ಆಗ ಮಾಯೆಯಿಂದ ಸೇಫ್, ಸದಾ ಮೋಜಿನಲ್ಲಿ ಇರುವಿರಿ. ಈ ವಿದ್ಯೆ ಬಹಳ ಶ್ರೇಷ್ಠವಾಗಿದೆ. ಆದರೆ ಶ್ರೇಷ್ಠ ವಿದ್ಯೆ ಆಗಿದ್ದರೂ ಸಹ ನಿಶ್ಚಯ ಇದೆ, ನಾವು ವಿಜಯಿ ಆಗಿದ್ದೇವೆ, ಪಾಸ್ ಆಗಿಯೇ ಬಿಟ್ಟಿದ್ದೇವೆ. ಕಲ್ಪ ಕಲ್ಪದ ವಿದ್ಯೆಯಾಗಿದೆ, ಹೊಸ ಮಾತಲ್ಲ. ಆದ್ದರಿಂದ ಸದಾ ಮೋಜಿನಲ್ಲಿ ಇರಿ ಹಾಗೂ ಅನ್ಯರನ್ನೂ ಸಹ ಮೋಜಿನಲ್ಲಿ ಇರುವ ಸಂದೇಶವನ್ನು ಕೊಡುತ್ತಾ ಹೋಗಿ. ಮನ್ಸ ಮಹಾದಾನಿಯಾಗಿ ಶಕ್ತಿಗಳನ್ನು ಆರ್ಡರ್ ಮಾಡಿ. ಆಗ ಮನಸ್ಸಿನ ಸಂಕಲ್ಪಗಳ ಮೇಲೆ ಸೆಕೆಂಡ್ನಲ್ಲಿ ವಿಜಯಿ ಆಗಿ ಬಿಡುವಿರಿ. ಒಳ್ಳೆಯದು. ಓಂ ಶಾಂತಿ.